ಯುಗಾದಿ ಹಬ್ಬದ ಹಿನ್ನೆಲೆಯಲ್ಲಿ ಪಾವಗಡ ತಾಲೂಕಿನ ಕಿಲಾರ್ಲಹಳ್ಳಿಯಲ್ಲಿ ಕಿಲಾರ್ಲಹಳ್ಳಿ ಕ್ರಿಕೆಟ್ ಪ್ರೀಮಿಯರ್ ಸೀಸನ್ 3 ಟೂರ್ನಿಗೆ ಭವ್ಯ ಚಾಲನೆ ನೀಡಲಾಗಿದೆ. ಗ್ರಾಮದ ಗಣ್ಯರು ಸೇರಿದಂತೆ ಹಲವರ ಸಮ್ಮುಖದಲ್ಲಿ ಟೇಪ್ ಕತ್ತರಿಸುವ ಮೂಲಕ ಕ್ರಿಕೆಟ್ ಹಬ್ಬಕ್ಕೆ ಚಾಲನೆ ದೊರೆಯಿತು. ಸತತ 3 ವರ್ಷಗಳಿಂದ ಯಶಸ್ವಿಯಾಗಿ ಆಯೋಜನೆಗೊಳ್ಳುತ್ತಿರುವ ಈ ಟೂರ್ನಿಯಲ್ಲಿ ಪ್ರಥಮ ಬಹುಮಾನವಾಗಿ 25,000 ರೂಪಾಯಿ ಮತ್ತು ದ್ವಿತೀಯ ಬಹುಮಾನವಾಗಿ 15,000 ರೂಪಾಯಿ ನಿಗದಿಯಾಗಿದೆ. ಇನ್ನು ಎಸ್ಆರ್ ಟ್ರೋಫಿ ಫೈಟರ್ಸ್, ಜೈ ಭಜರಂಗಿ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ಶ್ರೀ ಸೇವಾಲಾಲ್, B2R blaster ಹಾಗೆ ಕಿಟ್ಟಿ ಕಿಂಗ್ಸ್ ಕಿಲಾರ್ಲಹಳ್ಳಿ ಸೇರಿದಂತೆ ಆರು ತಂಡಗಳು ಕ್ರೀಡಾಂಗಣದಲ್ಲಿ ಪಾಲ್ಗೊಂಡು ತಮ್ಮ ಅದ್ಭುತ ಪ್ರತಿಭೆಯನ್ನ ಮೆರೆದವು. ಬಣ್ಣ ಬಣ್ಣದ ಕ್ರಿಕೆಟ್ ಜೆರ್ಸಿಗಳು ತೊಟ್ಟು ಮೈದಾನಕ್ಕಿಳಿದ ಕ್ರೀಡಾಪಟುಗಳು ಯುವಜನತೆಗೆ ಪ್ರೇರಣೆಯ ಸಂಕೇತವಾಗಿ ಮೆರೆದರು.
ನಾವು ಕಳೆದ 3 ವರ್ಷದಿಂದನೂ ಇದು ಕೆಪಿಎಲ್ ಸೀಸನ್ ಆಡ್ತಾ ಇದ್ದೀವಿ. ಕೆಪಿಎಲ್ ಟೂರ್ನಮೆಂಟನ್ನು ನಮ್ಮ ಊರಿನಲ್ಲಿ ಆಡ್ತಾ ಇದ್ದೀವಿ. ಎಲ್ಲ ಗ್ರಾಮದ ಒಂದು ಸಹಕಾರದಿಂದಲೇ ಆಡ್ತಾ ಇದ್ದೀವಿ. ಕಾಲೋನಿ, ತಾಂಡ, ಊರು ಮೂರು ಸೇರಿನೇ ಆಡ್ತಾ ಇದ್ದೀವಿ. ಇದಕ್ಕೆ ರೆಸ್ಪಾನ್ಸು ಚೆನ್ನಾಗೇ ಬರ್ತಾ ಇದೆ. ಈ ಥರ ಇನ್ನೂ ಮುಂದಿನ ವರ್ಷದ ದಿನಗಳಲ್ಲಿ ಚೆನ್ನಾಗಿ ಮಾಡಬೇಕು, ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕು. ಎಲ್ಲರನ್ನೂ ಕರಿಬೇಕು, ಇನ್ನು ದೊಡ್ಡವ್ರನ್ನ ಕರಿಬೇಕು, ಚಿಕ್ಕವರಿಂದ ಹಿಡಿದು ದೊಡ್ಡವ್ರು ಎಲ್ಲರನ್ನೂ ಆಹ್ವಾನ ಮಾಡಬೇಕು. ಆ ಥರ ಮಾಡಿದರೆ ಕ್ರೀಡಾ ಸ್ಫೂರ್ತಿ.
ಪ್ರಾರಂಭಿಕ ಹಂತದಲ್ಲೇ ಟ್ರೋಫಿ ಫೈಟರ್ಸ್ ಮತ್ತು ಶ್ರೀ ಸೇವಾಲಾಲ್ ತಂಡಗಳ ನಡುವೆ ನೇರ ಹಣಾಹಣಿ ಪ್ರೇಕ್ಷಕರ ಮನಗೆದ್ದ ಪಂದ್ಯವಾಯಿತು. ಇನ್ನು ಯುವಕರು ಮಾತ್ರವಲ್ಲದೆ ಮಹಿಳೆಯರು ಹಾಗೂ ಹಿರಿಯರು ಸಹ ಕ್ರಿಕೆಟ್ ಕಣದ ರೋಮಾಂಚಕ ಕ್ಷಣಗಳನ್ನ ಕಣ್ತುಂಬಿಕೊಳ್ತಾ ಇದ್ರು. ಯಾವುದೇ ಜಾತಿ ಮತಭೇದಗಳಿಲ್ಲದೆ ನಾವೆಲ್ಲ ಒಂದು ಎಂಬ ಮನೋಭಾವನೆಯೊಂದಿಗೆ ಕಿಲಾರ್ಲಹಳ್ಳಿ ಗ್ರಾಮವು ಸಾಮರಸ್ಯದ ಪ್ರತೀಕವಾಯಿತು.
ಊರಲ್ಲಿ ಟೋಟ್ಲು ಆರು ಟೀಮ್ ಮಾಡ್ಕೊಂಡಿದ್ದೀವಿ. ಆರು ಟೀಮಲ್ಲಿ ಒಬ್ಬೊಬ್ಬರು ಸ್ಪಾನ್ಸರ್ ಅಂತೇಳಿ ಮಾಡ್ಕೊಂಡಿದ್ದೀವಿ. ಆರು ತಂಡಗಳಿದ್ದಾವೆ. ಆರು ತಂಡಕ್ಕೂ 15 15 ಜನ ಆಟಗಾರನ್ನ ಹರಾಜು ಹಾಕ್ಕೊಂಡಿದ್ದೀವಿ. ಈ ಟೂರ್ನಿಗೆ ತುಂಬ ಜನ ಸಹಕಾರ ಮಾಡಿದ್ದಾರೆ. ದಾನಿಗಳು ಕೂಡ ಸಹಕಾರ ಮಾಡಿದ್ದಾರೆ. ಅವ್ರಿಗೆ ಸ್ಪೆಷಲಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಯುವಕರು ಏನಿದ್ದಾರೆ, ಅವ್ರಿಗೆ ಇದೇ ರೀತಿಯಾಗಿ ನಮ್ಮ ಊರಲ್ಲಿ ಒಗ್ಗಟ್ಟಾಗಿ ಎಲ್ಲ ವಿಷಯದಲ್ಲೂ ಇದೇ ರೀತಿ ನಡ್ಕೊಂಡು ಹೋಗಲಿ ಅಂತೇಳಿ ಆಶಯಿಸ್ತೀನಿ.
ಕಿಲಾರ್ಲಹಳ್ಳಿ ಕ್ರಿಕೆಟ್ ಪ್ರೀಮಿಯರ್ ಸೀಸನ್ 3 ಯುವ ಪ್ರತಿಭೆಗಳಿಗೆ ವೇದಿಕೆಯಾಗುವ ಕ್ರೀಡಾ ಉತ್ಸವವಾಗಿ ಯಶಸ್ವಿಯಾಯಿತು. ಇನ್ನೇನಿದ್ರೂ ಅಂತಿಮ ಪಂದ್ಯಗಳು ಮತ್ತು ಪ್ರಶಸ್ತಿ ವಿತರಣಾ ಸಮಾರಂಭ ಎದುರು ನೋಡಬೇಕಾಗಿದೆ.
ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳು ಸತ್ಯನಾರಾಯಣ ಅವರು, ಚಿಕ್ಕಿರಪ್ಪ, ನಾಗರಾಜ್ ನಾಯ್ಕ, ನಾಗೇಶ್ ನಾಯ್ಕ, ನಾಗರಾಜು, ನರಸಿಂಹಮೂರ್ತಿ, ರಾಜ್ಕುಮಾರ್, ಮಾರುತೇಶ್, ಕೃಷ್ಣಮೂರ್ತಿ, ವೆಂಕಟೇಶ್ ನಾಯ್ಕ, ತಿಪ್ಪೇಸ್ವಾಮಿ, ನವೀನ್ ಕಿಲಾರ್ಲಳ್ಳಿ, ಗುಂಡನಾಯಕ, ಪಾಂಡು, ತಿಮ್ಮನಾಯಕ, ಶಂಕರ್ ನಾಯ್ಕ, ನಾರಾಯಣ ನಾಯ್ಕ ಸೇರಿದಂತೆ ಹಿರಿಯ ಕ್ರೀಡಾಪಟುಗಳು ತಿಪ್ಪೇಸ್ವಾಮಿ ನಾಯ್ಕ, ಬಾಬು ನಾಯ್ಕ, ಬಾಲು ನಾಯ್ಕ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಸುಮಾರು ಒಂದು 3 ಸೀಸನಿಂದ ನಡೆಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಗ್ರಾಮದ ಎಲ್ಲ ಕ್ರೀಡಾಪಟುಗಳು ತುಂಬ ಪೂರ್ವಕವಾಗಿ ತುಂಬ ಸಂತೋಷವಾಗಿ ಸಹಕಾರ ಮಾಡ್ತಿದ್ದಾರೆ. ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಚೆನ್ನಾಗಿ ಟೂರ್ನಿನ ನಡೆಸ್ಕೊಂತ ಹೋಗ್ತಾ ಇದ್ದಾರೆ ಈ 3 ವರ್ಷದಿಂದ. ಈ ಸಲ
ಇಷ್ಟು ವರ್ಷ ಆಡ್ತಾ ಬಂದಿದ್ದೀವಿ ಕ್ರೀಡೆನ. ಹೀಗೆ ಮುಂದೆ ವರ್ಷ ಈಗಿರೋ ಯುವಕರು ಮುಂದೆ ಹಂಗೆ ಆಡ್ಕೊಂಡು ಹೋದ್ರೆ ಯಾವ ಗಲಾಟೆ ಇಲ್ಲದೆ ಚೆನ್ನಾಗಿ ನಡ್ಸ್ಕೊಂಡ್ರೆ ಸಾಕು. ಅದೇ ನಮಗೆ ಊರಿನ ಹೆಮ್ಮೆ.